कौसल्या सुप्रजा रामपूर्वा सन्ध्या प्रवर्तते। उत्तिष्ठ नरशार्दूल कर्तव्यं दैवमाह्निकम्। उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्यं मङ्गलम्।
ರಾಜು ನೋಡ ಇಲ್ಲಿ
ಚೆನ್ನಾಗಿದೆ ನೀರು. ಹಾಂ ಹಾಂ ಹಾಂ.
ದುಡ್ಡೇ ಸಿಕ್ಕಿಲ್ವ?
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾಲೇಕಲ್ ತಿರುಪತಿಯ ಬೆಟ್ಟದ ಮೇಲೆ ಬಂದಿದ್ದೀವಿ. ಇಲ್ಲಿ ಈ ಬೆಟ್ಟದ ತಪ್ಪಲಿನಲ್ಲಿ ಒಂದು ಸುಂದರವಾದ ಕೊಳ ಇದೆ, ನೀರಿನ ಕೊಳ. ಇದರ ಮಹತ್ವವನ್ನು ಇದೇ ಊರಿನ ಕುಮಾರಸ್ವಾಮಿಗಳು ಅಂತಕ್ಕಂಥವರು ನಿಮಗೆ ಹೇಳ್ತಾರೆ. ಹೇಳಿ, ಇದೆಂಥ ಬಾವಿನೇ ಇದು?
ಅಲೋ, ಇದು ಬಜ್ಜೆ ಬಾವಿ ಅಂತ.
ಹಾಂ, ಇದರಿಂದ ಏನು ಮಹತ್ವ,
ಹೆಣ್ಣು ಮಕ್ಕಳಿಗೆ ಎಲ್ಲ ಗಂಗಾದೇವತೆ ಮಾಡ್ಬೋದು.
ಏನಕ್ಕೆ ಗಂಗಾದೇವಿ ಏನಕ್ಕೆ ಮಾಡ್ತಾರೆ?
ಮಕ್ಕಳು ಮರಿ ಇಲ್ಲದೆ ಏನಾದರೂ ಇದಾದರೆ ಮಾಡ್ಕೊಂಡು ಹೋದರೆ ಒಳ್ಳೆಯದಾಗುತ್ತಿದು.
ಹಾಂ, ಹೌದಾ? ಇದು ಎಷ್ಟು ವರ್ಷ ಎಷ್ಟು ವರ್ಷದಿಂದ ಗೊತ್ತಿದೆ ನಿಮಗೆ?
ಹಾಂ, ಇದು ಇದು ಅಮ್ಮಮ್ಮ ಅಂತ ಒಂದು ನಲ್ವತ್ತು ವರ್ಷದಿಂದ ಗುರುತು.
ನಿಮಗೆ ಇಲ್ಲಿ ಬರ್ತಾ ಇರ್ತೀರ, ಇಲ್ಲಿ ಬೆಟ್ಟಕ್ಕೆ ಬರ್ತಾ ಇರ್ತೀರಲ್ಲ?
ಹಾಂ ಹಾಂ, ಯಾವಾಗಲೂ ಇಲ್ಲೇ ದನ ಮೇಯ್ಸೋದು.
ಹಾಂ ಹಾಂ ಹಾಂ.
ಹಾಂ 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 ಹಾಂ, ಕುಡಿಯೋ ನೀ ಕುಡಿಯೋ ಚೆನ್ನಾಗಿದೆ.
ಈ ನೀರು ತುಂಬ ಚೆನ್ನಾಗಿದಾವಲ್ವ? ಕುಡಿಯೋಕೆ ಚೆನ್ನ ಕುಡಿಯೋಕೆ ಚೆನ್ನಾಗಿದೆಯಾ? ಹೌದಾ?
ಹ್ಞೂ,
ಇದ್ರ ಮತ್ತೆ ಇನ್ನೇನು ಮಹತ್ವ ಇದೆ ಇದರದ್ದು?
ಏ ಭಾರಿ ಒಳ್ಳೆಯದು, ಒಳ್ಳೆಯ ಜಾಗ.
ಹಾಂ ಹಾಂ.
ಹಾಂ, ಇದು ಬಸಿ ನೀರು, ಯಾವಾಗಲೂ ಬಸಿ ನೀರಿದು.
ಒಂದು ಪವಿತ್ರವಾದ ಹಾಂ ಬಸಿ ನೀರು. ಇದು ಗುಡ್ಡದ ಒಂದು ಮಳೆ ಬಂದಾಗ ಬಸಿ ನೀರು ಬಂದು ಇಲ್ಲಿ ನಿಂತಿದೆ.
ಹಾಂ, ಬಸಿ ನೀರು ಮಾತ್ರ.
ತುಂಬ ಫಿಲ್ಟರ್ ವಾಟರ್ ಥರ ಇದೆ, ಟೇಸ್ಟ್ ಇದೆ, ಭಾಳ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಕುಮಾರಸ್ವಾಮಿಗಳು.
ಹಾಂ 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 ಹ್ಞೂ ಹಾಂ,
ಮತ್ತು ಇನ್ನೇನು ಇದ್ರ ಬಗ್ಗೆ ಇನ್ನೇನು ಗೊತ್ತಿದೆ ನಿಮಗೆ?
ಇದೇನಿಲ್ಲ ಸ್ವಾಮಿ, ಭಾರಿ ಒಳ್ಳೆಯದು.
ಹಾಂ ಹಾಂ ಹಾಂ
ಇದು ಒಣಗಲ್ ನೀರು ಎಲ್ಲೂ ಬರಲ್ಲ. ವೆಂಕಟರಮಣ ಸ್ವಾಮಿ ಪೂಜೆದು ಎಲ್ಲ ಕೆಳಗಿಂದ ನೀರು ಬರೋದಿದ್ದು.
ಹಾಂ ಹಾಂ ಹಾಂ.
ಹಾಂ, ದೇವಸ್ಥಾನದ್ದು.
ಹೌದಾ?
ಹಾಂ ಹಾಂ,
ಸರಿ ಸರಿ ಸರಿ, ಆಯಿತು. ಹ್ಞೂ, ಮತ್ತು ಇನ್ನೇ ಹೇಗಿದೆ ಬೆಟ್ಟ ಎಲ್ಲ?
ಏ ಒಳ್ಳೆ ಚೆನ್ನಾಗಿದೆ.
ಎಷ್ಟು ಎಷ್ಟು ಸತಿ ಹತ್ತಿದ್ದೀರಾ ನೀವು?
ಇದು ಅಮ್ಮಮ್ಮ ಅಂತ ಒಂದು ಐವತ್ತು ಸತಿ ಹತ್ತಿದ್ದೀವಿ.
ಹೌದಾ?
ಹಾಂ ಹಾಂ, ದನ ಮೇಯಿಸುವಾಗ ಎಲ್ಲ ಐವತ್ತು ಸತಿ ಹತ್ತಿದ್ದೀವಿ.
ಅಂದರೆ ದನ ಮೇಯಿಸುವಾಗೆಲ್ಲ ಇಲ್ಲಿ ಚೆನ್ನಾಗಿ ಗೊತ್ತು ನಿಮಗೆ? ಹಾಂ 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 ಹಾಂ. ಹೌದಾ?
ಹಾಂ,
ಹಾಂ. ಈ ಬೆಟ್ಟಕ್ಕೆ ಹತ್ತುವಾಗ ಸುಸ್ತಾಗುತ್ತೆ ನಿಮಗೆ?
ಏನು ಸುಸ್ತಿಲ್ಲ. ಹಾಂ, ಸಿಕ್ತು ಸಿಕ್ತು ಒಂದು ಎರಡು ರೂಪಾಯಿ.
ಹಾಂ, ದುಡ್ಡು ಸಿಕ್ಸ್ ದುಡ್ಡು ಸಿಕ್ತು ಅನ್ಸುತ್ತೆ ನಿಮಗೆ? ಹಾಂ, ಪರವಾಗಿಲ್ಲ ಹಂಗಾರೆ.
ಚಿನ್ನ ಪನ್ನ ಸಿಗ್ತಾ ಇತ್ತು. ಈ ಕಾಲದಲ್ಲಿ ಚಿನ್ನ ಯಾರೂ ಆಗಲ್ಲ, ದುಡ್ಡು ಹಾಕ್ತಾರೆ.
ಹಾಂ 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 ಹಾಂ.
ಹಾಂ ಹಾಂ, ಎರಡು ರೂಪಾಯಿ ಸಿಕ್ಕಿದೆ ಅಷ್ಟೇ.
ಈಗ ಎಷ್ಟು ಸಿಕ್ತು ದುಡ್ಡು ನಿಮಗೆ? ಅದೃಷ್ಟ ನಿಮಗೆ ಹಂಗಾರೆ.
ಹುಡುಕ್ತಾಯಿದ್ದೀವಿ ಹುಡುಕ್ತಾಯಿದ್ದೀವಿ, ಸಿಗಲ್ಲ.
ಅಂದರೆ ಎಲ್ರಿಗೂ ಸಿಗಲ್ಲ ಇದು, ಕೆಲವರಿಗೆ ಮಾತ್ರ ಸಿಗುತ್ತೆ.
ಹಾಂ,
ಕುಮಾರಸ್ವಾಮಿಗಳಿಗೆ ಎರಡು ರೂಪಾಯಿ ಗಂಗೆ ಇದರಲ್ಲಿ ಸಿಕ್ಕಿದೆ ಸಿಕ್ಕಿದೆ ಅದೃಷ್ಟ ನಿಮಗೆ.
ಗಂಗೆ ಇದರಲ್ಲಿ ಸಿಕ್ಕಿದೆ. ಅದೃಷ್ಟ. ಚಿನ್ನ ಪನ್ನ ಸಿಕ್ಕಿಲ್ಲ. ವರ್ಷ ವರ್ಷ ಚಿನ್ನ ಸಿಕ್ಕೋದು, ಈ ವರ್ಷ ಸಿಕ್ಕತ್ತೆ ಇಲ್ಲ.
ಹೌದಾ? ಅಂದರೆ ಚಿನ್ನ ಎಲ್ಲ ಹಾಕ್ತಾರಾ ಇಲ್ಲಿ?
ಹಾಂ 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 ಹಾಂ,
ಹೌದಾ? ಪರವಾಗಿಲ್ಲ ಹಂಗಾರೆ. ಚಿನ್ನ ಸಿಕ್ಕಿದೆ ನಿಮಗೆ?
ಸಿಕ್ಕಿದೆ ಆ ಕಾಲದಲ್ಲಿ.
ಹಾಂ ಹಾಂ ಹಾಂ
ಆ ಕಾಲದಲ್ಲಿ ಸಿಕ್ಕಿದ್ದು ಮಜಾ ಮಾಡಿದು.
ಹಾಂ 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 ಹಾಂ.
ಈಗ ಬರೀ ಎರಡು ರೂಪಾಯಿ ಮಾತ್ರ. ಹಾಂ ಹಾಂ ಹಾಂ.
ಆಯಿತು, ಈ ಒಂದು ಬೆಟ್ಟದ
ಹಾಂ, ಮಾಲೇಕಲ್ ತಿರುಪತಿ.
ಮಾಲಕಲ್ಲಿ ತಿರು ತಿರುಪತಿಯ ಒಂದು ಚರಿತ್ರೆಯನ್ನು ಕುಮಾರಸ್ವಾಮಿಗಳು ನೀಟಾಗಿ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಈ ಒಂದು ಬೆಟ್ಟಕ್ಕೆ ಬಂದರೆ ತುಂಬ ಖುಷಿಯಾಗುತ್ತೆ, ಒಳ್ಳೆ ವಾತಾವರಣ.
ಹಾಂ ಹಾಂ
ನಿಜವಾಗಿಯೂ ಭಾಳ ನಮ್ಮ ಮಕ್ಕಳು ಹಾಗೂ ನಮ್ಮ ಚಿಕ್ಕಪ್ಪವರು ಕುಮಾರಸ್ವಾಮಿಗಳಂತ ಇವ್ರ ಜೊತೆ ಬಂದು ಇವತ್ತು ಭಾಳ ಸಂತೋಷವಾಗಿ ನಾವು ಬೆಟ್ಟವನ್ನು ಹತ್ತಿದ್ದೀವಿ.
ಹಾಂ ಹಾಂ
ಇಲ್ಲಿನ ಒಂದು ಚರಿತ್ರೆಯನ್ನು ನಾವೆಲ್ಲರೂ ತಿಳ್ಕೊಂಡು ತುಂಬ ಸಂತೋಷವಾಗಿದೆ. ಕುಮಾರಸ್ವಾಮಿಗಳೇ, ನಿಮಗೆ ಧನ್ಯವಾದಗಳು.
ಹಾಂ, ಧನ್ಯವಾದಗಳು.
ಕುಮಾರಸ್ವಾಮಿಗಳೇ, ಇವತ್ತು ಈ ಗುಡ್ಡದ ಬಗ್ಗೆ ನಿಮಗೆ ಏನು ಗೊತ್ತಿದೆ?
ಹಾಂ,
ಇದೇನೋ ಹೇಳಿದ್ರಿ, ಇದೇನೋ ಇಲ್ಲೊಂದು.
ಇದು ಬಜ್ಜೆಬಾವಿ ಮುಂದ್ಗಡೆ ಬಿಲ್ಪತ್ರೆ ವಾನ, ಅದರ ಕಡೆಗೆ ಕೆಂಗಲ್ ಮಠ, ಅದರ ಕಡೆಗೆ ಶಂಕರದೇವ್ರ ಮಠ, ಆ ಕಡೆಗೆ ಕೊಟ್ರಪ್ಪನ ದೇವಸ್ಥಾನ, ಅವೆಲ್ಲ ಇವೆಲ್ಲ ಸೇರಿ ಈ ಮಾಲೇಕಲ್ ತಿರುಪತಿ ಸೇರಿರೋದು.
ಹಾಂ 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 ಹಾಂ. ಆಮೇಲೆ ಇಲ್ಲಿಂದ ಸಿದ್ದರ ಬೆಟ್ಟಕ್ಕೆ ಹೋಗ್ಬೋದು ಅಂತ ಹೇಳ್ತಾರೆ, ಹೋಗ್ಬೋದಾ ಇಲ್ಲಿಂದ?
ಹಾಂ ಹಾಂ, ಸೀದಾ ಹೋಗ್ಬೋದು, ಸೀದಾ ಸೀದಾ ನಾಲ್ಕು ಗುಡ್ಡ ದಾಟಬೇಕು.
ಎಷ್ಟು ಗುಡ್ಡ ದಾಟಿ ಹೋಗ್ಬೇಕು ಅಲ್ಲಿಗೆ? ನಾಲ್ಕು ಗುಡ್ಡದೊಳಗಡೆನೆ ಹೋಗ್ಬೇಕು.
ಹಾಂ, ಒಳಗಡೆನೇ ಹೋಗ್ಬೇಕು.
ದಾರಿ ದಾರಿ ಇದೆಯಾ?
ಹಾಂ, ದಾರಿ ಸೀದಾ.
ಅಂದರೆ ಫುಲ್ಲು ಇದು ಗುಡ್ಡದೊಳಗಡೆನೆ ಹೋಗ್ಬೇಕು.
ಹಾಂ ಹಾಂ, ಹೋಗ್ಬೇಕು. ಕಂಡರು ಇರ್ಬೇಕು ಮಾತ್ರ.
ಹಾಂ, ಗೊತ್ತಿರೋರು ಇರಬೇಕು.
ಭಯ, ಹಾಂ, ಭಯಂಕರ.
ಹಾಂ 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 ಹಾಂ.
ಬರೀ ಗುಡ್ಡದೊಳಗೆ ಹೋಗ್ಬೇಕು, ಭಯಂಕರ.
ಹೌದಾ?
ಹಾಂ
ಇಲ್ಲಿ ಹೋಗಿದ್ದೀರಾ ಮೇಲೆ? ಅದು ಏನೋ ಪತ್ರೆ
ಹಾಂ ಹಾಂ ಹಾಂ, ಬಿಲ್ಪತ್ರೆ ಇದಕ್ಕೆ ಹೋಗಿದ್ದೀವಿ ಇಲ್ಲಿ ಎಕ್ಸ್ಟ್ರಾ.
ಪತ್ರೆ ಪತ್ರೆ ಹೋಟ್ಲು ಅಂತಾರೆ ಅದು.
ಹಾಂ, ಪತ್ರೆ ಹೋಟ್ಲು ಅಂತ. ಅಲ್ಲಿ ಯಾವುದು ಮರ ಇಲ್ಲ, ಬರೀ ಬಿಲ್ಪತ್ರೆ ಮರನೇ.
ಹೌದಾ? ಫ್ಲಾಟ್ ಆಗಿದೆಯಾ ಬಂಡೆಗಳಿದ?
ಹಾಂ, ಪ್ಲಾಟ್. ಹಾಂ, ಒಂದು ಎಕರೆ ಒಳಗೆ ಫುಲ್ಲು ಪ್ಲಾಟ್ ಆಗಿದೆ.
ಹಾಂ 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 ಹಾಂ. ಹೌದಾ?
ಹಾಂ, ಅದನ್ನು ಹಾಂ ಹಾಂ, ಅದ್ರ ಪಕ್ಕ ಒಂದು ಆಂಜನೇಯ ದೇವಸ್ಥಾನ ಇದೆ.
ಆಮೇಲೆ ಅಲ್ಲೇನೋ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಅಂತ ಹೇಳಿದ್ರಿ. ಎಷ್ಟಿದೆ, ಎಷ್ಟಪ್ಪ ಇದೆ ವಿಗ್ರಹ ಅದು?
ಒಂದು ಐದು ಕೆ ಜಿ ಅಷ್ಟಿದೆ.
ಹಾಂ
ಅದನ್ನು ಯಾರೋ ತಗೊಂಡೋಗ್ತೀನಿ ಅನ್ಬೇಡ್ರು, ಎತ್ಕೊಂಬಿಟ್ರೆ ಸೊಂಟನೇ ಬಗ್ಗಿಸ್ಬಿಡುತ್ತೆ.
ಹಾಂ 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 ಹಾಂ.
ಅದಕ್ಕೆ ಪೂಜೆ ಪುನಸ್ಕಾರ ಏನಿಲ್ಲ. ಒಂದು ಬಂಡೆ ಅಡಿಲಿದೆ, ಒಂದು ಎರಡು ಕೆ ಜಿ ಹಿಡಿಯುವಷ್ಟು ಎಣ್ಣೆ ದೀಪ ಇದೆ.
ಹೌದಾ? ಹಾಂ ಹಾಂ ಹಾಂ.
ಅದು ಪೂಜೆ ಇಲ್ಲ, ಏನಿಲ್ಲ. ಹಾಂ ಹಾಂ, ನೋಡ್ಬೋದು.
ಅಂದರೆ ಆ ವಿಗ್ರಹನ ಅಲ್ಲೇ ಎತ್ಕೊಂಡು ನೋಡ್ಬೋದು, ಮನೆಗೆ ತೊಗೊಂಡು ಹೋಗ್ತೀನಿ ಅಂದರೆ ಎತ್ತಕ್ಕೆ ಆಗಲ್ಲ ಅಂತ ಅಷ್ಟು ಮಹತ್ವ ಇದೆ ಅದರದ್ದು.
ಹಾಂ, ಏತಕ್ಕಾಗಲ್ಲ. ಆತ್ಮ ಮಹಾತ್ಮ ಇದೆ.
ಹೌದಾ?
ಅದಕ್ಕೆ ಪೂಜೆ ಗೀಜೆ ಯಾವುದೂ ಇಲ್ಲ.
ಹಾಂ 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 ಹಾಂ.
ಐವತ್ತು ಅರವತ್ತು ವರ್ಷ ಆಗಿದೆ. ಸುಮ್ಮನೆ ನೋಡ್ಕೊಂಬರ್ತಾರೆ ಅಷ್ಟೇ.
ಹೌದು, ನೀವು ನೋಡಿದ್ದೀರಾ ಅದ?
ಹಾಂ, ನಾವು ನೋಡಿದ್ದೀವಿ.
ಹೌದಾ?
ಹಾಂ
ಓಕೆ, ಗುಡ್ಡದ ಬಗ್ಗೆ ತುಂಬ ಮಾಹಿತಿಯನ್ನು ತಿಳಿಸ್ಕೊಟ್ರಿ, ನಿಮಗೆ ಧನ್ಯವಾದಗಳು.
ಹಾಂ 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 ಹಾಂ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ.
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ನಿತ್ಯ ನಿರ್ಮಲ ಗೋವಿಂದ, ನೀಲಮೇಘ ಶ್ಯಾಮ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುಂಡರಿಕಾಕ್ಷ ಗೋವಿಂದ.
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ನಂದನಂದನ ಗೋವಿಂದ, ನವನೀತ ಚೋರ ಗೋವಿಂದ, ಪಶುಪಾಲಕ ಶ್ರೀ ಗೋವಿಂದ, ಪಾಪ ವಿಮೋಚನ ಗೋವಿಂದ.
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ದುಷ್ಟ ಸಂಹಾರ ಗೋವಿಂದ, ದುರಿತ ನಿವಾರಣ ಗೋವಿಂದ, ಶಿಷ್ಟ ಪರಿಪಾಲನ ಗೋವಿಂದ, ಕಷ್ಟ ನಿವಾರಕ ಗೋವಿಂದ.
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ವಜ್ರಮಕುಟಧರ ಗೋವಿಂದ, ವರಾಹಮೂರ್ತಿ ಗೋವಿಂದ, ಗೋಪಿ ಜನಪ್ರಿಯ ಗೋವಿಂದ, ಗೋವರ್ಧನೋದ್ಧಾರ ಗೋವಿಂದ.
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.